ಇವತ್ತು ನಾನು ಮೆಣಸಿನ ಸಾರು ಮಾಡ್ತಾಯಿದ್ದೀನಿ. ಮೆಣಸಿನ ಸಾರು ಮಾಡೋಕ್ಕೆ ನೀರಿಗೂ ಮಾಡ್ಕೋಬೋದು, ಸ್ವಲ್ಪ ಟೊಮೊಟೊ ಬೇಕಿದ್ದರೂ ಹಾಕ್ಕೋಬೋದು. ಬಟ್ ನಾನು 2 ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಮೆಣಸಿನ ಸಾರು ಮಾಡಲಿಕ್ಕೆ. ಇದು ಮಿಕ್ಸಿ ಮಾಡಿರ್ತಕ್ಕಂಥ ನೀರು. ಇದಕ್ಕೆ ನಾನು ಒಂದು ಸ್ವಲ್ಪ ಮೆಣಸನ್ನು ಮಸಾಲೆ ಮಾಡ್ಕೊಳ್ತಾ ಇದ್ದೀನಿ. ಮೆಣಸಿನ ಸಾರಿಗೆ ಒಂದು ಕಾಲು ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು 10ರಿಂದ 12 ಕಾಳು ಮೆಣಸು, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ನಂತರ ಒಂದು ಇಷ್ಟು ಬೆಳ್ಳುಳ್ಳಿನ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ಅದು ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಮಿಕ್ಸಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮೆಣಸಿನ ಸಾರಿಗೆ ಮುಖ್ಯವಾಗಿ ಮೆಣಸು ಮತ್ತು ಒಣಕೊಬ್ಬರಿ ಹಾಕ್ಕೊಳ್ಳೋದು. ನಮ್ಮ ಕಡೆ ಬಾಣಂತಿಗೆ ಮಾಡಿಕೊಡ್ತಾರೆ. ಸೊ ನಾನು ಒಂದು ಇಷ್ಟು ಒಣಕೊಬ್ಬರಿ ಹಾಕಿ ಅದ್ರ ಜೊತೆಗೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ಮಿಕ್ಸಿ ಆಗಿದೆ, ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಾಸಿವೆ ಜೀರಿಗೆ, ಆನಂತರ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಅರಿಶಿನ ಹಾಕಿ. ಖಾರ ಪುಡಿ ಹಾಕಲ್ಲ ಮೆಣಸಿನ ಸಾರಿಗೆ ನಾವು. ಇದು ಮಸಾಲೆ ಹಾಕ್ಕೋಬೇಕು, ರುಬ್ಬಿರ್ತಕ್ಕಂಥ ಮಸಾಲೆ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೋಬೇಕು. ಇದು ಟೊಮೊಟೊ ಮತ್ತು ಹುಣಸೆಹಣ್ಣು ನೀರು ಹಾಕ್ಕೊಳ್ತೀವಿ. ಆ್ಯಕ್ಚುಲಿ ಬೇಳೆ ಕಟ್ಟು ಹಾಕ್ಕೊಳ್ತಾರೆ, ಇಲ್ಲಾಂದರೆ ಟೊಮೊಟೊದು ನೀರನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಒಣಖಾರ ಹಸಿ ಖಾರ ಏನೂ ಹಾಕಲ್ಲ. ಕಾಳು ಮೆಣಸನ್ನೇ ಒಂದು 10-12 ಹಾಕ್ಕೊಂಡ್ರಿಂದ ಖಾರ ಸಾಕಾಗುತ್ತೆ. ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ಇನ್ನೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಚೆನ್ನಾಗಿ ಕುದಿಬೇಕು. ಈಗ ಇದಕ್ಕೆ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ, ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮೆಣಸಿನ ಸಾರು, ಅಂದರೆ ಗೊಡ್ಸಾರು ಅಂತಲೂ ಹೇಳ್ತಾರೆ. ಇದಕ್ಕೆ ಯಾವುದೇ ರೀತಿಯ ತರಕಾರಿ ಸೊಪ್ಪು ಇರೋದಿಲ್ಲ. ಬಟ್ ಇದು ತುಂಬ ಟೇಸ್ಟಿಯಾಗಿರುತ್ತದೆ, ಹುಳಿ ಮತ್ತು ಜೀರಿಗೆ ಇರೋದ್ರಿಂದ. ಸೊ ಈ ಥರ ರೆಡಿ ಆಗಿದೆ. ಈಗ ಮೆಣಸಿನ ಸಾರು ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಮೆಣಸಿನ ಸಾರನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ. Bye bye, thank you.